Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಇವತ್ತು ನಾನು ನಮ್ಮ ಕಸಿನ್ ಅವ್ರದ್ದು ಹಾಫ್ ಸ್ಯಾರಿ ಫಂಕ್ಷನ್ಗೆ ಹೋಗ್ತಿದ್ದೀವಿ. ಹಾಗಾಗಿ ಈಗ ಸ್ವಲ್ಪ ಗಿಫ್ಟು ಸ್ಯಾರಿ ಎಲ್ಲ ತೊಗೊಂಡು ಬರೋಣ ಅಂತ ಹೇಳಿ ಹೋದೆ. ಅಂದರೆ ಸ್ಯಾರಿ ತೊಗೊಳ್ತಿಲ್ಲ, ಮಿಡಿ ತೊಗೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಇದೆ. ಬನ್ನಿ, ಯಾವ ಮಿಡಿ ತೊಗೊಳ್ತೀನಿ ಏನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೂ ಒಂದು ವಿಡಿಯೋ ಇಷ್ಟ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ನನಗೆ ಹೆಲ್ತ್ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿತ್ತು. ಹಾಗಾಗಿ ಫೇಸ್ ಡಲ್ ಅನ್ಸ್ಬೋದು, ವಾಯ್ಸ್ ಕೂಡ ಡಲ್ ಅನ್ಸ್ಬೋದು. ಈ ಒಂದು ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ಸ್ಪೆಷಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ.
ಸ್ನೇಹಿತರೆ, ಶಿವಶಕ್ತಿ ಟೆಕ್ಟೈಲ್ಸ್ ಅಂತ ಹೇಳಿ ಅವ್ರ ಮೊಬೈಲ್ ನಂಬರ್ ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ತುಂಬ ರೀಸನಬಲ್ ಪ್ರೈಸ್ ಸಿಗುತ್ತೆ. ದೇವನಹಳ್ಳಿಯಲ್ಲಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಈ ಅಂಗಡಿನ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಅವರು ತುಂಬ ಪೇಷನ್ಸಿಂದ ನನಗೆ ತೋರಿಸಿದ ರೀತಿ ಆಗಿರ್ಬೋದು, ಮತ್ತು ಪ್ರೈಸಸ್ ಕೂಡ ಅಷ್ಟೇ ತುಂಬ ರೀಸನಬಲ್ ಪ್ರೈಸ್ಗೆ ಮಾಡಿಕೊಟ್ರು. 20% ಡಿಸ್ಕೌಂಟ್ ಅಂತ ಹೇಳಿದ್ರು. ಬಟ್ ನಾನು ಬಾರ್ಗಿನ್ ಮಾಡಿದ್ಮೇಲೆ ಅವ್ರು ಸ್ವಲ್ಪ ತುಂಬ ಕಮ್ಮಿಗೆ ಕೊಟ್ಟರು. ತುಂಬ ನನಗೆ ಇಷ್ಟ ಆಯಿತು ಅವರ ಒಂದು ಪೇಷನ್ಸು, ತೋರಿಸಿದ ರೀತಿ. ನಾವು ಎಷ್ಟೇ ಡ್ರೆಸ್ಸಸ್ ತೋರಿಸಿದ್ರು ಕೂಡ ಸ್ವಲ್ಪ ಕೂಡ ಬೇಜಾರು ಮಾಡ್ಕೊಳ್ದೆ ತುಂಬ ಚೆನ್ನಾಗಿ ಪೇಷನ್ಸಿಂದ ಡ್ರೆಸ್ಸಸ್ನ ತೋರಿಸಿದ್ರು. ಇದು ಪ್ರಮೋಷನ್ ವೀಡಿಯೋ ಅಂತೂ ಖಂಡಿತ ಅಲ್ಲ ಸ್ನೇಹಿತರೆ. ನಾನು ಓನ್ ಬಜೆಟ್ ಹಾಕಿ ಇಲ್ಲಿ ಬಟ್ಟೆ ತೊಗೊಂಡಿದ್ದು. ಬಟ್ ನನಗೆ ಇಲ್ಲಿ ಇವರ ಬಿಹೇವ್ ಹಾಗೂ ಅವರ ಪೇಷನ್ಸ್ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ನಿಮಗೆ ಇಲ್ಲಿ ತೋರಿಸ್ತಿದ್ದೀನಿ. ಮತ್ತು ಕಾಸ್ಟ್ ಕೂಡ ಅಷ್ಟೇ, ನಾನು ದೇವನಹಳ್ಳಿಯಲ್ಲಿ ತುಂಬ ಅಂಗಡಿಗಳನ್ನ ಕಂಪೇರಿಟಿವ್ ಮಾಡಿ ನೋಡಿದೆ, ತುಂಬ ನನಗೆ ರೀಸನಬಲ್ ಅನ್ನಿಸ್ತು. ಹಾಗಾಗಿ ಈ ಅಂಗಡಿ ಡೀಟೇಲ್ಸ್ನ ನಾನು ನಿಮ್ಗೆ ಕೊಡ್ತಿದ್ದೀನಿ. ಕಲೆಕ್ಷನ್ಸ್ ಅಷ್ಟೇ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ನ ತೋರಿಸಿದ್ರು ಅಂತ ಹೇಳ್ಬೋದು. ನೋಡಿ ಎಷ್ಟು ಥರ ಮಿಡಿಗಳನ್ನ ತೋರಿಸ್ತಿದ್ದಾರೆ ಅಂತ ಹೇಳಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಎಲ್ಲ ಕೂಡ. ಕೆಲವೊಂದಷ್ಟು ನಾನು ಸೈಡ್ಗೆ ಇಟ್ಕೊತಾ ಇದ್ದೆ, ಯಾಕೆಂದರೆ ಆಮೇಲೆ ಮತ್ತೆ ಹುಡುಕಿ ತೊಗೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳಿ. ನೋಡಿ, ಒಳ್ಳೆ ಗ್ರ್ಯಾಂಡ್ ಡ್ರೆಸ್ಸಸ್ ಕೂಡ ಇದು ಸ್ನೇಹಿತರೆ, ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದ್ದು ಅದರಲ್ಲಿ ಕೂಡ ಡ್ರೆಸ್ಸಸ್ ಕಲೆಕ್ಷನ್ಸ್ ನೋಡಿ ಎಷ್ಟು ಹೆವಿ ವರ್ಕ್ ಇರೋ ಡ್ರೆಸ್ಸಸ್ ಕೂಡ ತೋರಿಸಿದ್ರು. ಬಟ್ ಉದ್ದ ಇರೋ ಮಕ್ಕಳಿಗೆ ಓಕೆ ಅನ್ನಿಸ್ತು. ನಾನು ಇದು ಹಾಫ್ ಸ್ಯಾರಿ ಫಂಕ್ಷನ್ ತೊಗೊಳ್ತಾ ಇರೋದ್ರಿಂದ ಆ ಮಗು ಅಷ್ಟು ಉದ್ದ ಇಲ್ಲ, ನೋಡಿ ತೊಗೊಳ್ಳೋಣ ಅಂತ ಹೇಳಿ ನಾನು ಇಲ್ಲಿ ಹುಡುಕ್ತಾ ಇದ್ದೀನಿ ಡ್ರೆಸ್ಸಸ್ನ. ತುಂಬ ಕಲೆಕ್ಷನ್ಸ್ ಇಷ್ಟ ಆಯಿತು ನನಗೆ. ಒಂದಕ್ಕಿಂತ ಒಂದು ಡಿಫ್ರೆನ್ಸ್ ಆಗೇ ಇದೆ ಹೊರತು ಯಾವುದು ಕೂಡ ತೆಗ್ದಕ್ಕಷ್ಟು ಲೆವೆಲ್ಗೆ ಇರಲಿಲ್ಲ. ಈ ಒಂದು ವಿಡಿಯೋದಲ್ಲಿ ಸ್ಪೆಷಲ್ ಡ್ರೆಸ್ಸಸ್ ಕೂಡ ತೋರಿಸ್ತೀನಿ ನಾನು ನಿಮಗೆ. ಮಿಸ್ ಮಾಡದೆ ನೋಡಿ, ಈ ಒಂದು ವಿಡಿಯೋನ ಫುಲ್ ವಿಡಿಯೋ ಮಿಸ್ ಮಾಡದೆ ನೋಡಿ. ನಾನು ತುಂಬ ಇಷ್ಟಪಟ್ಟು ಕೆಲವು ಡ್ರೆಸ್ಸಸ್ನ ತೋರಿಸಿದ್ದೀನಿ, ಅವ್ಯಾವು ಯಾರಿಗೆ ಅಂತ ಕೂಡ ತೋರಿಸಿ ಹೇಳ್ತಾ ಹೋಗ್ತೀನಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು ನೋಡಿ. ಇದು ಓಲ್ಡ್ ಆಯಿತು, ಇದು ತುಂಬ ಓಲ್ಡ್ ಡಿಸೈನ್ ಇದು. ಇದನ್ನ ತೆಗೆದ್ರು, ಬಟ್ ನಾನು ಇದು ಅವ್ರ ಮನೇಲಿ ಬೇರೆ ಮಗು ಹತ್ರ ನೋಡಿದ್ದೆ, ಬೇಡ ಬೇಡಪ್ಪ ಅಂತ ಹೇಳಿದೆ. ತುಂಬ ಓಲ್ಡ್ ಆಯಿತು ಸ್ನೇಹಿತರೆ ಇದು. ಬನ್ನಿ, ಈಗ ನಾನು ಹೇಳ್ದಂಥ ಸ್ಪೆಷಲ್ ವಿಡಿಯೋ ಬಂದೇ ಬಿಡ್ತು ನೋಡಿ ಇವರಂತೆ. ಸ್ನೇಹಿತರೆ, ಇಲ್ಲಿ ನೋಡಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇತ್ತು ಬೇಬಿಗಳಿಗೆ ಬಟ್ಟೆ, ಅಂದರೆ ಚಿಕ್ಕ ಪುಟ್ಟ ಹೆಣ್ಮಗು ಬಟ್ಟೆ ಎಷ್ಟು ಕಲೆಕ್ಷನ್ಸ್ ಇತ್ತು ಅಂದರೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು, ಯುನೀಕ್ ಆಗಿತ್ತು ಅಂತ ಹೇಳ್ಬೋದು. ಈ ಥರ ಕ್ಲಾತ್ ನೆಟ್ ತೊಗೊಂಡ್ರೆ ಕೆಲವರು ಒಬ್ಬ ಅಂದ್ಕೊಳ್ತಾರೆ ರಫ್ ಇರುತ್ತಪ್ಪ, ಮಕ್ಕಳು ಹಾಕಿದ್ರೆ ಅಳ್ತಾರಪ್ಪ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ, ಇದು ಕ್ಲಾತ್ ಎಷ್ಟು ಸಾಫ್ಟಾಗಿತ್ತು ಅಂದರೆ ತುಂಬ ಸಾಫ್ಟಾಗಿತ್ತು ಕ್ಲಾತ್ ಮಾತ್ರ. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಹೇಳಿ.
ನೋಡಿ, ಇದೊಂದು ಗೌನ್ ತೋರಿಸಿದ್ರು, ನಂಗೆ ಇಷ್ಟ ಆಯಿತು. ಬಟ್ ಇದು ಸಿಕ್ಕಾಪಟ್ಟೆ ಲೆಂತ್ ಅನಿಸ್ತು ನನಗೆ, ನನಗೂ ಉದ್ದ ಇತ್ತು ಇದು. ಅವ್ರು ಹೇಳಿದ್ರು ಮೇಡಮ್ ಸ್ವಲ್ಪ ಸ್ಟಿಚ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಬಟ್ ನನಗೇನು ಅಷ್ಟು ಓಕೆ ಅನ್ನಿಸ್ಲಿಲ್ಲ, ಅದಕ್ಕೆ ನಾನು ಅದನ್ನ ಇಟ್ಬಿಟ್ಟೆ. ಯಾಕಂದ್ರೆ ಸುಮ್ಮನೆ ಸ್ಟಿಚ್ ಮಾಡಿಸಿದ್ರೆಲ್ಲ ಅಷ್ಟು ಕಂಫರ್ಟಬಲ್ ಫೀಲ್ ಇರೋಲ್ಲ ಸ್ನೇಹಿತರೆ, ಹಾಗಾಗಿ ಅದನ್ನ ನಾನು ವಾಪಸ್ ಮಾಡಿದೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಕ್ತು ಸ್ನೇಹಿತರೆ, ನನಗಂತೂ ತುಂಬಾ ಇಷ್ಟ ಆಯಿತು ಕಲರ್ಸ್ ಎಲ್ಲ ಕೂಡ. ನೋಡಿ ಸ್ನೇಹಿತರೆ, ಇದೊಂದು ರೆಡ್ ಕಲರ್ ಫ್ರಾಕು ಎಷ್ಟು ಚೆನ್ನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಕ್ಲಾತ್ ಅಷ್ಟು ಎಷ್ಟು ಸಾಫ್ಟಾಗಿತ್ತು ಅಂದರೆ ಬೇಬಿಗೆ ಹಾಕಿದ್ರೆ ಅಂತೂ ಒಂದು ಚೂರು ಅಳಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಯಾರಿಗಾದ್ರೂ ಮಕ್ಕಳ ಬಟ್ಟೆ ಅಂತ ಇಷ್ಟ ಇದ್ದರೆ ಖಂಡಿತ ಈ ಒಂದು ಶಾಪ್ನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಈ ಒಂದು ವಿಡಿಯೋ ನೋಡ್ತಿದ್ರೆ ಅವ್ರು ನಿಮಗೆ ಇನ್ನೂ 5% ಡಿಸ್ಕೌಂಟ್ ಕೊಡ್ತಾರೆ ಸ್ನೇಹಿತರೆ. ಹಾಗೆ ನೋಡಿ, ವೆರೈಟೀಸ್ ಆಫ್ ಸ್ಯಾರೀಸ್ ಕಲೆಕ್ಷನ್ಸ್ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ನ ಇಟ್ಟಿದ್ದಾರೆ. ಈ ಒಂದು ಅಂಗಡಿಗೆ ತುಂಬ ರೀಸನಬಲ್ ಪ್ರೈಸ್ಗೆ ದೇವನಹಳ್ಳಿಗೆ ಸುತ್ತಮುತ್ತ ಯಾರಾದರೂ ಇದ್ದರೆ ಖಂಡಿತ ವಿಸಿಟ್ ಮಾಡಿ. ಅವ್ರ ನಂಬರ್ ನಾನು ಮುಂದೆ ತೋರಿಸಿದ್ದೀನಲ್ಲ ಫಸ್ಟಲ್ಲೇ, ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದೆ ನಿಮಗೆ ಅವ್ರು ನಿಮಗೆ ಡೀಟೇಲ್ಸ್ನ ಕೊಡ್ತಾರೆ. ಖಂಡಿತ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. 20% ಡಿಸ್ಕೌಂಟ್ ಇದೆ ಸ್ನೇಹಿತರೆ. ನನ್ನ ವೀಡಿಯೋ ತೋರಿಸಿ ನೀವು ಶಾಪಿಂಗ್ ಮಾಡಿದ್ರೆ ಅವ್ರು ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಎಕ್ಸ್ಟ್ರಾನೇ ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಬ್ರೇಕ್ಫಾಸ್ಟ್ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತು ಹೆಲ್ದಿ ಬ್ರೇಕ್ಫಾಸ್ಟ್, ಮನೇಲಿ ಎಲ್ಲರಿಗೂ ಕೂಡ ಹೆಲ್ತ್ ಅಪ್ಸೆಟ್ ಆಗಿದೆ. ಹಾಗಾಗಿ ಇವತ್ತು ರಾಗಿ ರೊಟ್ಟಿ. ಈ ಒಂದು ರಾಗಿ ರೊಟ್ಟಿ ತುಂಬ ಸ್ಪೆಷಲ್, ಏನಕ್ಕಂದರೆ ಫುಲ್ ಹೆಲ್ದಿಯಾಗಿ ಮಾಡಿದ್ದೀನಿ. ಇದಕ್ಕೆ ನಾನು ಕ್ಯಾರೆಟ್, ಸಬ್ಬಕ್ಕಿ ಸೊಪ್ಪು, ಮುಲ್ಲಂಗಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿ ಮಾಡಿರೋಂಥ ಒಂದು ರಾಗಿ ರೊಟ್ಟಿ. ನುಗ್ಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಮುಲ್ಲಂಗಿ ಇಷ್ಟನ್ನು ಹಾಕಿದ್ದೀನಿ ಸ್ನೇಹಿತರೆ. ಇದನ್ನ ತುಂಬ ತೆಳ್ಳಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಕಾಂಬಿನೇಷನ್ ಆಗಿ ನಾನು ವೆರೈಟೀಸ್ ಆಫ್ ಟೂ ರೆಸಿಪಿ ಮಾಡಿದ್ದೀನಿ. ಏನು ಅಂದರೆ ಫ್ರಾನ್ಸ್ ಸಾಂಬಾರು ಸ್ನೇಹಿತರೆ, ಫ್ರಾನ್ಸ್ ಕರಿ ಅಂತ ಹೇಳ್ಬೋದು. ನೋಡಿ, ಮಡಿಕೆಯಲ್ಲಿ ಮಾಡಿದ್ದೆ ನಾನು, ಇದು ಇನ್ನೂ ಟೇಸ್ಟ್ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು ಮಡಿಕೆಯಲ್ಲಿ ಮಾಡಿದ್ರಿಂದ. ಬಿಸಿ ಕೂಡ ಅಷ್ಟೇ ಸ್ನೇಹಿತರೆ, ತುಂಬ ಹೊತ್ತು ಬಿಸಿ ಇರುತ್ತೆ ಮಡಿಕೆಯಲ್ಲಿ ಅಡುಗೆ ಮಾಡೋದ್ರಿಂದ. ಮಣ್ಣಿನ ಪಾತ್ರೆ ಅಡುಗೆ ತುಂಬ ಹೆಲ್ದಿ ಕೂಡ, ಗ್ಯಾಸ್ಟ್ರಿಕ್ ಆಗಲ್ಲ, ಏನೂ ಇಲ್ಲ. ಹಾಗಾಗಿ ಇದರಲ್ಲಿ ಕರ್ಮೀನ್ ಸಾಂಬಾರು ಮಾಡಿದೆ. ಕರ್ಮೀನಲ್ಲ, ಫ್ರಾನ್ಸ್ ಸಾಂಬಾರು ಇದು ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿ ಅನ್ನಕ್ಕಂತೂ ಸೂಪರಾಗಿತ್ತು ಅಂತ ಹೇಳ್ಬೋದು. ರಾಗಿ ರೊಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಹುಚ್ಚೆಳ್ಳು ಚಟ್ನಿ ಎಷ್ಟು ಬೆಸ್ಟು, ಟೊಮೆಟೊ ಚಟ್ನಿ ಕೂಡ ಅಷ್ಟೇ ಸೂಪರಾಗಿರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಟೊಮೆಟೊ ಚಟ್ನಿ ರೆಸಿಪಿನ ಕಮೆಂಟ್ ಮಾಡಿ, ನಾನು ಇದರ ರೆಸಿಪಿನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇದ್ರ ಜೊತೆಗೆ ಬಿಸಿ ಬಿಸಿ ವೈಟ್ ರೈಸ್ ಸ್ನೇಹಿತರೆ, ನೋಡಿ ಹಬೆ ಬರ್ತಿದೆ ಇನ್ನು. ಬಿಸಿ ಬಿಸಿ ವೈಟ್ ರೈಸ್, ಇದ್ರ ಜೊತೆಗೆ ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ ಇವತ್ತು ರಾಗಿ ರೊಟ್ಟಿ. ನೋಡಿ, ರಾಗಿ ರೊಟ್ಟಿಯಲ್ಲಿ ಆ ರೀತಿ ವೈಟ್ ವೈಟ್ ಪ್ಯಾಚಸ್ ಅಂತ ಅನಿಸುತ್ತಲ್ಲ ಸ್ನೇಹಿತರೆ, ಆಗ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ಕೈಯಲ್ಲಿ ಈ ರೀತಿ ಮಾಡಿ, ನಿಮ್ಮ ಕೈಯಲ್ಲಿ ಮುಟ್ಟೋದಕ್ಕೆ ಭಯ ಅನಿಸಿದ್ರೆ ಒಂದು ಕ್ಲಾತ್ ತೊಗೊಂಡು, ಕಾಟನ್ ಕ್ಲಾತ್, ಅದನ್ನು ಕೂಡ ಈ ರೀತಿ ಡಿಪ್ ಮಾಡಿದ್ರೆ ನೀರನ್ನ ಆ ವೈಟ್ ವೈಟ್ ಎಲ್ಲ ಹೋಗ್ಬಿಡುತ್ತೆ. ರಾಗಿ ರೊಟ್ಟಿ ತುಂಬ ಹೆಲ್ತ್ಗೆ ತುಂಬ ಅಂದರೆ ತುಂಬಾ ಹೆಲ್ದಿ ಬ್ರೇಕ್ಫಾಸ್ಟ್ ಸ್ನೇಹಿತರೆ. ಅದರಲ್ಲಂತೂ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಡೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಎಲ್ಲರಿಗೂ ಕೂಡ ತುಂಬ ಹೆಲ್ದಿ. ಬಟ್ ನುಗ್ಗೆ ಸೊಪ್ಪು ಸಮ್ಮರ್ ಆಗಿರೋದ್ರಿಂದ ನೋಡ್ಕೊಂಡು ಬಳಸಿ, ತುಂಬ ಕಮ್ಮಿ ಬಳಸಿ, ಯಾಕಂದರೆ ಹೀಟ್ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ನುಗ್ಗೆ ಸೊಪ್ಪನ್ನ ನೋಡಿ ಬಳಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತು ಬ್ರೇಕ್ಫಾಸ್ಟ್ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಇಷ್ಟಪಡ್ತಿದ್ರು. ನಮ್ಮ ಒಂದು ಟೈಮ್ ಏನು ಅಂದರೆ, ಮಾಡಿದ ತಕ್ಷಣ ಯಾರೋ ಗೆಸ್ಟ್ ಕೂಡ ಬಂದರು ಮನೆಗೆ ಒಂದಿಬ್ಬರು, ಅವರು ಕೂಡ ಅಷ್ಟೇ ತುಂಬ ಇಷ್ಟಪಡ್ತಿದ್ರು. ಹಾಗೂ ನಿಮಗೆ ಫ್ರಾನ್ಸ್ ಸಾಂಬಾರು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಆ ರೆಸಿಪಿ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ತುಂಬ ಹೆಲ್ದಿ ಬ್ರೇಕ್ಫಾಸ್ಟ್ ಸ್ನೇಹಿತರೆ ಇದು ಮಾರ್ನಿಂಗ್ ಇವತ್ತು. ಅದ್ರ ಜೊತೆಗೆ ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಆಫ್ಟರ್ನೂನ್ ನಮ್ಮ ಮನೆಗೆ A to ಬಿಯಿಂದ ಬ್ರೇಕ್ಫಾಸ್ಟ್ ಬಂತು.
ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ನೇಹಿತರೆ, ಇದು 2 ಡೇಸ್ ವ್ಲಾಗ್ ಆಗಿದೆ, ಮಿಸ್ ಮಾಡಿದೆ ನೋಡಿ ಸ್ನೇಹಿತರೆ. A to Bಯಿಂದ ಬಂದಿದ್ದು, ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡಿದ್ದೆ ನಾನು. ಏನೇನು ಬ್ರೇಕ್ಫಾಸ್ಟ್ ಬಂದಿದೆ ಏನು ಅಂತ ಹೇಳಿ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ತುಂಬ ಹೆಲ್ದಿ ಬ್ರೇಕ್ಫಾಸ್ಟ್ ಸ್ನೇಹಿತರೆ, ಬನ್ನಿ ನೋಡೋಣ.
ಸ್ನೇಹಿತರೆ, ಇವಾಗ ನೋಡಿ A to Bಯಿಂದ ಇವತ್ತು ನಮ್ಮ ಮನೆಗೆ ಬ್ರೇಕ್ಫಾಸ್ಟ್ ತರ್ಸ್ಕೊಂಡಿದ್ವಿ ನಾವು. ಅಂದರೆ ನಾನು ನನ್ನ ಚಿಕ್ಕ ಮಗ ಇವತ್ತು ಬ್ರೇಕ್ಫಾಸ್ಟ್ ತಿಂದೆ ವೇಟ್ ಮಾಡ್ತಿದ್ದೀರಿ A to B breakfast ಮಾಡೋದಕ್ಕೋಸ್ಕರ. ಸ್ಪೆಷಲ್ ಏನು ತರ್ಸಿದ್ದೀನಿ ಏನು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ, ಮಿಸ್ ಮಾಡಿದೆ ನೋಡಿ. ಇದು ನೋಡಿ, ಇದೇನು ಹೇಳ್ತಾರೆ, ಬಾಂಬೆ ಸಾಗು ಅಂತೀವಲ್ವಾ ಅದು. ಇದು ಕಡಲೆ ಹಿಟ್ಟಿನ ಸಾಗು, ಇದು ಕೊಕೊನಟ್ ಚಟ್ನಿ,
ತಾಲಿ.
ತಾಲಿ ಸ್ನೇಹಿತರೆ. ಬ್ರೇಕ್ಫಾಸ್ಟ್ ಮಿಕ್ಸ್ಡ್ ಬ್ರೇಕ್ಫಾಸ್ಟ್ ತರ್ಸ್ಕೊಂಡಿದ್ದೀರಿ ನೋಡಿ, ಕಾಣ್ತಿದೆ ಅನ್ಕೊಳ್ತೀನಿ ಏನೇನಿದೆ ಅಂತ ಹೇಳಿ. ಓಪನ್ ಮಾಡ್ತೀನಿ ಏನೇನು ಬಂದಿದೆ ಬ್ರೇಕ್ಫಾಸ್ಟು ಅಂತ ಹೇಳಿ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ ನೋಡಿ. ಮೊದಲು ಸ್ವೀಟಿಂದ ಶುರು ಮಾಡಿಬಿಡೋಣ. ಕೇಸರಿ ಬಾತು ಸ್ನೇಹಿತರೆ, ಬಟ್ ಇದು ವೈಟ್ ಕೇಸರಿ ಬಾತು, ಕಾಯಿ ಚಟ್ನಿ, ಟೊಮೆಟೊ ಚಟ್ನಿ, ಗ್ರೀನ್ ಚಟ್ನಿ, ಖಾರ ಪೊಂಗಲ್, ಸಾಂಬಾರ್, ಸ್ಮಾಲ್ ದೋಸೆ, ಒಂದು ಉದ್ದಿನ ವಡೆ, ಒಂದು ಇಡ್ಲಿ. ಸ್ನೇಹಿತರೆ, ಇಷ್ಟು ಮಿಕ್ಸ್ ತಾಲಿ. ಇದ್ರ ಕಾಸ್ಟ್ ಬಂದು 159 ರುಪೀಸ್ ಇದೆ. ಈ ಥರದ್ದು ನಾನು ಟೂ ತರಿಸಿದೆ. ನನ್ನ ಚಿಕ್ಕ ಮಗನಿಗೆ ಪೂರಿ ಬೇಕು ಅಂತ ಹೇಳ್ದ, ಹಾಗಾಗಿ ಅವನಿಗೆ ಪೂರಿನ ತರಿಸಿದ್ದೀನಿ. ಅವನು ಪೂರಿನೇ ಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದಾನೆ. ಬನ್ನಿ, ಪೂರಿಗೆ ಈ ಚಟ್ನಿ ಇದು ಬಾಂಬೆ ಸಾಗು ಚಟ್ನಿ ಪೂರಿಗೆ ಬಂದಿರೋದು ಸ್ನೇಹಿತರೆ. ನೋಡಿ ಪೂರಿ ಯಾವ ರೀತಿ ಕಳಿಸಿದ್ದಾರೆ ಅಂತ ಹೇಳಿ, ಬಾಳೆ ಎಲೆಯಲ್ಲಿ ಕಳಿಸಿದ್ದಾರೆ, ತುಂಬ ಚೆನ್ನಾಗಿ ಕಳಿಸಿದ್ದಾರೆ. 2 ಪೂರಿ ಬಂದಿದೆ ಸ್ನೇಹಿತರೆ. ಇದು 95 ರುಪೀಸ್ 2 ಪೂರೀಸ್ ನೋಡಿ. ಇದಕ್ಕೆ ಈ ರೀತಿ 2 ರೀತಿ ಚಟ್ನಿ ಕೂಡ ಕೊಟ್ಟಿದ್ದಾರೆ. ಇದು ನನ್ನ ಚಿಕ್ಕ ಮಗನ ಫುಡ್ಡು, ಇದು ನನಗೆ, ಇದು ನನ್ನ ದೊಡ್ಡ ಮಗನಿಗೆ, ಮೂವರಿಗೂ ಸೇರಿ ಈ ರೀತಿ ತರಿಸಿದ್ದೀರಿ. ಈಗ ನಾವು ತಿಂದು ಮುಗಿಸಿ ಸಿಗ್ತೀವಿ. ಬಾಯ್. ಈ ಒಂದು ವಿಡಿಯೋ ಇಷ್ಟ ಆದರೆ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತು A to Bಯ ಸ್ಪೆಷಲ್ ಬ್ರೇಕ್ಫಾಸ್ಟ್.